ಧಾರವಾಡ ಲೋಕಸಭಾ ಕ್ಷೇತ್ರದ ಮೇಲೆ ಕಾಂಗ್ರೆಸ್ ಬಾವುಟ ಹಾರುತ್ತೆ. ಕ್ಷೇತ್ರದ ಕಾರ್ಯಕರ್ತರು ಹಾಗೂ ಜನರ ಮೇಲೆ ನನಗೆ ವಿಶ್ವಾಸ ಇದೆ. ಟಿವಿ ಫೈವ್ ಕನ್ನಡಕ್ಕೆ dharawada congress ಅಭ್ಯರ್ಥಿ Vinod Asuti ಈ ರೀತಿಯಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕ್ಷೇತ್ರದ ಜನರು ಕಾಂಗ್ರೆಸ್ ಪಕ್ಷಕ್ಕೇನೆ ಆಶೀರ್ವಾದ ಮಾಡ್ತಾರೆ. ಈ ಬಾರಿ ನಾವು ಗೆದ್ದೇ ಗೆಲ್ತೇವೆ. ಕ್ಷೇತ್ರದ ಕಾರ್ಯಕರ್ತರು ಹಾಗೂ ಜನರ ಮೇಲೆ ನನಗೆ ವಿಶ್ವಾಸ ಇದೆ ಅಂತ ಟಿವಿ ಫೈವ್ ಕನ್ನಡದ ಜೊತೆ ಮಾತನಾಡಿದ್ದಾರೆ ಕಾಂಗ್ರೆಸ್ನ ಅಭ್ಯರ್ಥಿ Vinod Asuti. ಕ್ಷೇತ್ರದ ಜನರು ಕಾಂಗ್ರೆಸ್ ಪಕ್ಷಕ್ಕೇನೆ ಆಶೀರ್ವಾದ ಮಾಡಿ ನಮ್ಮನ್ನೇ ಗೆಲ್ಲಿಸ್ತಾರೆ. ಇವತ್ತು ಅಪಾರ ಜನಸ್ತೋಮದೊಂದಿಗೆ ನಾಮಪತ್ರ ಸಲ್ಲಿಸ್ತೇನೆ. ಸತೀಶ್ ಜಾರಕಿಹೊಳಿ, ಸಂತೋಷ್ ಲಾಡ್, ಸಲೀಂ ಅಹಮದ್, ಪ್ರಸಾದ್ ಅಬ್ಬಯ್ಯ ಸೇರಿದಂತೆ ಅನೇಕ ನಾಯಕರು ಕೂಡ ಭಾಗಿಯಾಗ್ತಾರೆ. ಧಾರವಾಡದ ಶಿವಾಜಿ ವೃತ್ತದಿಂದ ಮೆರವಣಿಗೆಯನ್ನ ನಡೆಸ್ತೇವೆ ಅಂತ ಕಾಂಗ್ರೆಸ್ನ ಅಭ್ಯರ್ಥಿ Vinod Asuti ಅವರು ಮಾತನಾಡಿದ್ದಾರೆ.
ಬಿಜೆಪಿಯ ಭದ್ರಕೋಟೆಯಲ್ಲಿ ಕೈ ಅಭ್ಯರ್ಥಿ Vinod Asuti ಇವತ್ತು ಶಕ್ತಿ ಪ್ರದರ್ಶನ ಮಾಡಿದ್ರೆ ವಿನೋದ್ ಅಸೂಟಿಗೆ ಇವತ್ತು ಘಟಾನುಘಟಿಯ ನಾಯಕರು ಕೈ ಜೋಡಿಸಲಿದ್ದಾರೆ. ಈಗ ಕೈ ಅಭ್ಯರ್ಥಿಯಾದಂತಹ Vinod Asuti ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತು ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಕೈ ಅಭ್ಯರ್ಥಿಯಾಗಿ ತಾವು ಇವತ್ತು ನಾಮಪತ್ರ ಸಲ್ಲಿಸ್ತಾ ಇದ್ದೀರಿ, ಹೇಗೆಲ್ಲ ಇದೆ ರೆಸ್ಪಾನ್ಸ್?
ಇವತ್ತಿನ ದಿವಸ ಶಿವಾಜಿ ಮೂರು ಸರ್ಕಲಿಂದ ಡಿ ಸಿ ಕಚೇರಿವರೆಗೆ ಒಂದು ಪ್ರೊಸೆಷನ್ ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರೊಸೆಸ್ನಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು, ನಮ್ಮ ಮಾಜಿ ಕೆ ಪಿ ಸಿ ಸಿ ಕಾರ್ಯದರ್ಶಿ ಮ ಪ್ರಧಾನ ಕಾರ್ಯಾಧ್ಯಕ್ಷರು ಮತ್ತು ನಮ್ಮ ಭಾಗದ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು, ಸಲೀಂ ಅಹ್ಮದ್ ಸಾಹೇಬರು, ನಮ್ಮ ಪ್ರಸಾದ್ ಅಬ್ಬಯ್ಯ ಸಾಹೇಬರು, ಆಮೇಲೆ ಎನ್ ಎಚ್ ಕೋನರೆಡ್ಡಿ ಸಾಹೇಬರು, ಶ್ರೀನಿವಾಸ್ ಮಾನೆ ಸಾಹೇಬರು ಮತ್ತು ಹಲವಾರು ನಾಯಕರು, ನಮ್ಮ ಜಿಲ್ಲೆಯಲ್ಲಿದ್ದಂಥ ಹಲವಾರು ನಾಯಕರು ಮತ್ತು ಎಲ್ಲ ಕಾರ್ಯಕರ್ತರೊಂದಿಗೆ ಇವತ್ತಿನ ದಿವಸ ನಾಮಪತ್ರವನ್ನು ಸಲ್ಲಿಸುತ್ತಿದ್ದೇನೆ.
ಹೇಗಿದೆ ಸರ್, ಜನಸಾಗರ ಹರಿದು ಬರ್ತಾ ಇದೆ ಇವತ್ತು ಧಾರವಾಡಕ್ಕೆ?
ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಭಾಳ ಹುಮ್ಮಸ್ಸದಿಂದ ಇದ್ದಾರೆ, ಭಾಳ ಉತ್ಸಾಹದಿಂದ ಈ ಒಂದು ಈ ಸಲ ಕಾಂಗ್ರೆಸ್ ಪಕ್ಷದ ಬಾವುಟನ್ನು ಹಾರಿಸ್ಲಿಕ್ಕೆ ಭಾಳ ಉತ್ಸಾಹದಿಂದ ಎಲ್ಲರೂ ಕಾಯ್ದು ಕೂತಿದ್ದಾರೆ. ಅದೇ ರೀತಿ ಇವತ್ತಿನ ದಿವಸ ಸ್ವ ಇಚ್ಛೆಯಿಂದ ಭಾಳ ಜನ ಕಾರ್ಯಕರ್ತರು ಈ ಒಂದು ಪ್ರೊಸೆಸ್ನಲ್ಲಿ ಭಾಗಿಯಾಗ್ತಾರೆ ಅಂತ ಹೇಳ್ತೀನಿ.
ಇದು ಬಿಜೆಪಿಯ ಭದ್ರಕೋಟೆಯನ್ನು ಕಟ್ಟಿ ಹಾಕಲು ಯಾವ ರೀತಿ ಪ್ಲಾನ್ ಮಾಡಿದಿರಿ?
ಸರ್, ಇದರಲ್ಲಿ ಪ್ಲ್ಯಾನ್ ನಮ್ಮ ನಾವಂತೂ ಏನು ಪ್ಲ್ಯಾನ್ ಅದೇನು ಮಾಡಿಲ್ಲ, ಜನರೇ ಒಂದು ತೀರ್ಮಾನ ಮಾಡಿದ್ದಾರೆ. ಈ ಸಲ ಬದಲಾವಣೆ ನಾವು ಮಾಡಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಕೊಡಬೇಕು. ಯಾವ ರೀತಿ ಮೊದಲು ಸರೋಜಿನಿ ಮೈಸಿ ಮೈಸಿ ಅವರಾಗಿರ್ಬೋದು, ಡಿ ಕೆ ನಾಯ್ಕರ್ ಅವರಾಗಿರ್ಬೋದು, ಯಾವ ರೀತಿಲಿ ಕಾಂಗ್ರೆಸ್ ಪಕ್ಷನ ಆರಿಸಿ ಕಳಿಸ್ತಿದ್ರು ಜನರು, ಈ ಸಲನೂ ಕೂಡ ಈ ಒಂದು ಸಾಮಾನ್ಯ ಕಾರ್ಯಕರ್ತನಾದ ವಿನೋದ್ ಅಸೂಟಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬೆಂಬಲವನ್ನು ಕೊಟ್ಟು ಆಶೀರ್ವಾದ ಮಾಡಬೇಕಂತ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳ್ತೀನಿ.
ಈಗಾಗಲೇ ಒಂದು ಸುತ್ತಿನ ಕ್ಷೇತ್ರವನ್ನು ಸಂಚಾರ ಮಾಡಿದಿರಿ, ಜನರ ರೆಸ್ಪಾನ್ಸ್ ಹೇಗೆ ಬರ್ತಿದೆ ಕ್ಷೇತ್ರದಲ್ಲಿ?
ಭಾಳ ಒಳ್ಳೆ ರೀತಿ ಅಂದರೆ ಈಗ ಸುಮಾರು ಗ್ರಾಮೀಣ ಪ್ರದೇಶದಲ್ಲಿದ್ದಂಥಲ್ಲಿ ಎಲ್ಲ ಕಡೆಯೂ ಎಲ್ಲ ಕ್ಷೇತ್ರಕ್ಕೂ ವಿಸಿಟನ್ನು ಮಾಡಿದ್ದೀವಿ. ಈಗ ಇನ್ಮೇಲೆ ಸಿಟಿಯಲ್ಲಾಗಿರ್ಬೋದು, ಗ್ರಾಮೀಣದಲ್ಲಿ ಇನ್ನೊಂದು ರೌಂಡ್ ಪ್ರಚಾರವನ್ನು ಕೂಡ ಮಾಡ್ತೀವಿ. ಅದೇ ಜನರು ಭಾಳ ಒಂದು ವಿಶ್ವಾಸ ಇಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದ ಮೇಲೆ. ಯಾಕೆಂದರೆ ಕಾಂಗ್ರೆಸ್ ಪಕ್ಷ ಯಾವಾಗಲೂ ನುಡಿದಂಥ ನಡೆದಿದ್ದೀವಿ. ಏನು ವಿಧಾನಸಭಾ ಚುನಾವಣೆಗಿಂತ ಮುಂಚೆ ಐದು ಗ್ಯಾರಂಟಿಗಳ ಬಗ್ಗೆ ನಾವು ಆಶ್ವಾಸನೆಯನ್ನು ಕೊಟ್ಟಿದ್ದು, ಕೇವಲ ಹತ್ತೇ ತಿಂಗಳಲ್ಲಿ ಆ ಆಶ್ವಾಸನೆಯನ್ನು ಈಡೇರಿಸಿ ಜನರಿಗೆ ಒಂದು ಒಳ್ಳೆಯ ಆಗುವಂಥ ಕೆಲಸ ಈ ಪಕ್ಷ ಮಾಡಿದೆ. ಕಾಂಗ್ರೆಸ್ ಪಕ್ಷ ಯಾವಾಗಲೂ ಸರ್ವಧರ್ಮ ಪಕ್ಷ, ಎಲ್ಲ ಸಮಾಜನೂ ಒಗ್ಗೂಡಿಸ್ಕೊಂಡು ಹೋಗಿ ಎಲ್ಲರನ್ನೂ ಒಂದು ಅಭಿವೃದ್ಧಿ ಪರವಾಗಿ ಧ್ವನಿ ಎತ್ತುವಂಥ ಪಕ್ಷ ಆದಿದೆ, ಅದು ಕಾಂಗ್ರೆಸ್ ಪಕ್ಷ ಅಂತ ಹೆಮ್ಮೆಯಿಂದ ಹೇಳ್ತೀನಿ.
ಅದೇ ಒಂದು ಕಾರಣಕ್ಕೆ ಈ ಬಾರಿ ಅಂತಂದ್ರೆ ಧಾರವಾಡ ಲೋಕಸಭಾ ಕ್ಷೇತ್ರದ ಮೇಲೆ ಕಾಂಗ್ರೆಸ್ ಬಾವುಟ ಹಾರುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಅದ್ರಾಗೆ ನೋ ಡೌಟ್ ಕಾಂಗ್ರೆಸ್ ಪಕ್ಷದ ಬಾಹುಟ ಹಾರ್ತೈತಿ. ಯಾಕಂದ್ರೆ ನನ್ನ ಮೇಲೆ ನನಗೆ ನಮ್ಮ ಕಾರ್ಯಕರ್ತರ ಮೇಲೆ ವಿಶ್ವಾಸ ಇದೆ, ನನಗೆ ಈ ಒಂದು ಕ್ಷೇತ್ರದ ಜನರ ಪರವ ಮೇಲೆ ವಿಶ್ವಾಸ ಇದೆ. ಜನರಿಗಾಗಲೇ ತೀರ್ಮಾನ ಮಾಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ನಾವು ಬದಲಾವಣೆ ಮಾಡ್ತೀವಿ, ನಿಮ್ಗೆ ಆಶೀರ್ವಾದ ಮಾಡ್ತೀವಿ ಅಂತ ಹೇಳಿ ಅಪೇಕ್ಷೆ ಮಾಡಿದ್ದಾರೆ ಅಂತ ಹೇಳ್ತೀನಿ.
Okay, thank you sir.
Thank you.
ಈಗಾಗಲೇ ನನಗೆ ಜನರು ಮತ್ತು ಇಲ್ಲಿ ಅಂದರೆ ಕ್ಷೇತ್ರದ ಜನರ ಮೇಲೆ ವಿಶ್ವಾಸ ಇದೆ. ಹೀಗಾಗಿ ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಮೇಲೆ ಕಾಂಗ್ರೆಸ್ ಬಾವುಟ ಹಾರೇ ಹಾರುತ್ತೆ ಅನ್ನೋದು ಕೈ ಅಭ್ಯರ್ಥಿ Vinod Asuti ಅವರ ಮಾತು. ಕ್ಯಾಮರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರ್ಗೊಪ್ಪ, ಟಿವಿ ಫೈವ್ ಹುಬ್ಬಳ್ಳಿ.